ಸಾಗರ್, ಬಹು ದಿವಸಗಳಿಂದಲೂ ನನ್ನ ಮನಸ್ಸಿನಲ್ಲಿ ಒಂದು ವಿಷಯ ಮನ ಮಾಡಿಕೊಂಡಿದೆ. ಅದನ್ನ ಇವತ್ತು ನಿನ್ನ ಹತ್ರ ಹೇಳೋಣ ಅಂದ್ಕೊಂಡಿದ್ದೇನೆ. ಆ, ಈಗ ನಮ್ಮನೇಲಿರುವಂಥ ಆಶಾಳ ರೂಪ ಗುಣವನ್ನ ನೋಡಿ ಅವಳೊಂದಿಗೆ ಮೋಹಿತನಾಗಿ ಅವಳನ್ನೇ ನನ್ನ ಬಾಳ ಸಂಗಾತಿಯನ್ನ ಮಾಡ್ಕೊಳ್ಬೇಕಂತ ನಿರ್ಧರಿಸಿದ್ದೇನೆ ಸಾಗರ್.
ಪ್ರಕಾಶ್, ಏನು ಹೇಳುತ್ತಿರುವೆ? ಆಶಾ ಯಾರು ಎನ್ನುವುದನ್ನು ವಿಚಾರ ಮಾಡಿರುವೆಯಾ?
ಆಶಾ ಒಬ್ಬ ಅನಾಥೆ. ಅವಳೀಗ ನಮ್ಮನೆಗೆ ಬಂದು ಎರಡು ತಿಂಗಳಾಯ್ತು. ಓರ್ವ ಅವಿವಾಹಿತ ಹೆಣ್ಣು ಪರಪುರುಷನ ಜೊತೆಗೆ ತುಂಬಾ ದಿನ ಇದ್ರೆ ಈ ಸಮಾಜ ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತದೆ, ಅವಳ ಬಗ್ಗೆ ವಿಕಲ್ಪ ಭಾವಿಸ್ತದೆ. ಹಾಗಾಗಿ ಅವಳ ಚರಿತ್ರೆಗೆ ಕಳಂಕ ಬರಬಾರದು ಅಂತ ನಾನೇ ಅವಳನ್ನ ಕೈ ಹಿಡಿದು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಬೇಕಂತ ನಿರ್ಧರಿಸಿದ್ದೇನೆ ಸಾಗರ್.
ಆದರೆ ಪ್ರಕಾಶ್, ಆ ಇದಕ್ಕೆ ಆಶಾ ಒಪ್ಪಿರುವಳೆ?
ನೋಡು ಸಾಗರ್, ನನ್ನ ಮನಸ್ಸಿನಲ್ಲಿರುವಂತಹ ವಿಷಯವನ್ನ ಆಶಾಳಿಗೆ ತಿಳಿಸಿ ಅವಳ ಮನಸ್ಸನ್ನ ಒಪ್ಪಿಸಿ ನನ್ನ ಕೈ ಹಿಡಿಯುವಂತೆ ಮಾಡುವಂಥದ್ದು ನಿನ್ನ ಜವಾಬ್ದಾರಿ. ಖಂಡಿತ ನೀನು ಅದನ್ನು ಮಾಡ್ತೀಯ ಅಂದ್ಕೊಂಡಿದ್ದೇನೆ. ಆ ಅಯ್ಯೋ ನೋವು
ಪ್ರಕಾಶ್, ಪ್ರಕಾಶ್,
ಸಾಗರ್, ನನಗೆ ತುಂಬಾ ದಿನದಿಂದ ಆಗಾಗ ಸೊಂಟದ ಈ ಕೆಳಭಾಗದಲ್ಲಿ ಅತಿಯಾಗಿ ನೋವು ಕಾಣಿಸ್ಕೊಳ್ತದೆ. ಯಾಕೋ ಏನೋ ಗೊತ್ತಿಲ್ಲ ಸಾಗರ್.
ಪ್ರಕಾಶ್, ಹೀಗೆ ಪದೇ ಪದೇ ಸೊಂಟ ನೋವು ಅಂತ ಇದ್ರೆ ಸರಿಯಾದ ಡಾಕ್ಟರ್ ಹತ್ರ ತೋರಿಸಿ ಸ್ಟೇಟ್ಮೆಂಟ್ ತಗೊಳ್ಬೇಕು.
ನಿಜ ನಿಜ ಸಾಗರ್, ನಾನು ಹಾಸ್ಪಿಟಲ್ ಹೋಗಿ ಒಳ್ಳೆ ಡಾಕ್ಟರ್ಗೆ ತೋರಿಸಿ ಇದ್ರ ಬಗ್ಗೆ ಏನು ಅಂತ ಟ್ರೀಟ್ಮೆಂಟ್ ತಗೊಳ್ತೇನೆ ಸಾಗರ್. ಸರಿ, ನಾನೇನು ಬರ್ತೇನೆ ಸಾಗರ್.
ದೇವ್ರಿ, ಎಂಥ ಧರ್ಮ ಸಂಕಟದಲ್ಲಿ ನನ್ನ ಸಿಕ್ಕಿಸಿದೆ. ಕಿರಣ ನನ್ನ ಮನಸಾರೆ ಪ್ರೀತಿಸಿದ
ಆರಿಗೆ ಬಾರದ ವಿಧಿಲೀಲೆ
ಈ ಜ್ಯೋತಿ ಜ್ಯೋತಿಗೆ ವಿಷಯ ನಾನು ಹೇಗೆ ತಿಳಿಸಲಿ? ಪ್ರಕಾಶನ ಕೈ ಹಿಡಿಯಲು ಒಪ್ಪುವಳೇ ಜ್ಯೋತಿ? ಏನೇ ಆಗಲಿ ಜ್ಯೋತಿಗೆ ಈ ವಿಷಯವನ್ನು ಮುಟ್ಟಿಸಲೇಬೇಕು.
ಬದುಕು ಪ್ರತಿ ಗಳಿಗೆ
ಅವಳನ್ನೇ ಕೇಳ್ತೇನೆ. ಜ್ಯೋತಿ, ಜ್ಯೋತಿ,
ಮನಸ್ಸು
ಎಲ್ಲಿದ್ದೀಯಮ್ಮ? ಬಾ.
ಮನೆಯೊಳಗೆ
ಅಣ್ಣ, ದೇವಸ್ಥಾನಕ್ಕೆ ಹೋಗಿದ್ದೆ.
ಜ್ಯೋತಿ, ನಿನಗೊಂದು ವಿಷಯ ಹೇಳಬೇಕು ಅಂತ ವಿಚಾರ ಮಾಡಿದ್ದೀನಿ ಜ್ಯೋತಿ.
ನನಗೆ ಗೊತ್ತಣ್ಣ, ದೇವ್ರ ಹತ್ರ ಏನ್ ಕೇಳ್ಕೊಂಡೆ ಅಂತ ಕೇಳ್ತಿ ಅಷ್ಟೇ ತಾನೆ. ನನ್ನ ಕಿರಣ ಆದಷ್ಟು ಬೇಗ ಜೈಲಿನ ಬಿಡುಗಡೆಯಾಗಿ ಬರ್ಲಿ, ಮತ್ತೆ ನಾವಿಬ್ಬರು ಒಂದಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳಕ್ ಹೋಗಿದ್ದೆ ಅಣ್ಣ. ಅದೇ ತಾನೇ ವಿಷಯ.
ಜೈಲು ಕಿರಣ್ ಜೈಲು ನಿರಪರಾಧಿಯಾಗಿ ಬರುತ್ತಾನೆ ಅಂತ ನೀನು ಭಾವಿಸಿರಬೇಕು ಜ್ಯೋತಿ. ಆದರೆ ಆ ವಿಷಯವನ್ನು ನಿನಗೆ ಹೇಗೆ ಹೇಳಲಿ ಅನ್ನೋದೇ ನನಗೆ ಅರ್ಥ ಆಯ್ತಾ ಇಲ್ಲ. ನೀನು ನಿನ್ನ ಭವಿಷ್ಯ, ನೀನು ಪ್ರಕಾಶನ ಮಾಡಿದ್ರೆ ನಿನ್ನ ಭವಿಷ್ಯವನ್ನು ಉಳಿದು ನಿನ್ನ ಭವಿಷ್ಯವನ್ನು ಯಾಕೆ ಹಾಳು ಮಾಡ್ಕೊಳ್ಳಿ ಜ್ಯೋತಿ? ನಾನೊಂದು ಮಾತು ಹೇಳ್ತೀನಿ, ಮನಸಾರೆ ಪ್ರೀತಿಸಿರುವ ಆ ಪ್ರಕಾಶನ ಮನೆಯಲ್ಲಿ ಉಳಿದುಕೊಂಡಿರುವ ನೀನು ಆ ಪ್ರಕಾಶನ ಕೈ ಹಿಡಿದು ಬಾಳೆ ಮಾಡು ಜ್ಯೋತಿ.
ಸಾಗರ್, ಏನ್ ಹೇಳ್ತಾ ಇದೀಯ ನೀನು? ಅಲ್ಲ, ನನಗೆ ಮನೇಲಿ ಉಳಿಯೋದಕ್ಕೆ ಅವಕಾಶ ಕೊಟ್ಟು ಎರಡು ಹೊತ್ತು ಊಟ ಹಾಕ್ತಿರೋ ಋಣಕ್ಕೋಸ್ಕರ ಅವ್ರನ್ನ ಮದುವೆ ಆಗಿ ನನ್ನ ಬಾಳನ್ನ ಹಾಳು ಮಾಡ್ಕೋಬೇಕಾ? ಸಾಧ್ಯವೇ ಇಲ್ಲ.
ಇಲ್ಲ ಜ್ಯೋತಿ, ಅವರು ಅವರ ಮನೆಯಲ್ಲಿ ಉಳಿದ ಉದ್ದೇಶಕ್ಕಾಗಿ ನಿನ್ನನ್ನು ಕೈ ಹಿಡಲು ಅವರು ಅನುಭವಿಸ್ ಹೇಳ್ತಾ ಇಲ್ಲ.
ಮತ್ತೆ
ಯಾಕಂದ್ರೆ ಈ ಊರಿನ ಸಮಾಜ ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಹೇಳ್ತಾ ಇದೆ. ಅದಕ್ಕಾಗಿ ಅದಕ್ಕಾಗಿ ನಿನ್ನ ಕೈ ಹಿಡಿದು ಒಪ್ಪಿರು ಒಪ್ಪಿರುವನು. ನಿನ್ನ ಬಾಳಿನಲ್ಲಿ ಪ್ರಕಾಶವನ್ನು ಬೆಳಕಲು ಆ ಪ್ರಕಾಶ ರೆಡಿಯಾಗಿದ್ದಾನೆ ಜ್ಯೋತಿ.
ಸಾಗರ್, ಒಂದ್ ಮಾತು ಹೇಳ ನಾನು. ನನ್ನ ಚರಿತ್ರೆಗೆ ಕಲಂಕ ಬರಬಾರದು ಅಂತ ಅವರು ಶ್ರಮಿಸಿ ಇಂಥ ಒಂದು ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ನಾನು ಅವರಿಗೆ ಋಣಿಯಾಗಿದ್ದೇನೆ. ಆದ್ರೆ ಅದಕ್ಕೋಸ್ಕರ ನನ್ನ ಬಾಳನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಮದುವೆಗೆ ನಾನು ಒಪ್ಪಲಾರೆ ಸಾಗರ್.
ಜ್ಯೋತಿ, ನಾನು ಹೇಳುವುದನ್ನೆಲ್ಲ ಹೇಳಿದ್ದೇನೆ. ಇದರ ಮೇಲೆ ನಿನಗೆ ಬಿಟ್ಟ ವಿಷಯ, ನಾ ಏನು ಹೇಳಲು ಸಾಧ್ಯವಿಲ್ಲ ಜ್ಯೋತಿ. ನಾ ಇನ್ನು ಏನು ಹೇಳಲ್ಲ.
ತೆಗೆದುಕೋ ಪೇಪರ್.
ಅಯ್ಯೋ ಅಯ್ಯೋ ದೇವರೇ, ಜೈಲಿನಲ್ಲಿ ಗಲಾಟೆ ಗೆದ್ದು ಗುಂಡೇಟಿಗೆ ಬಲಿಯಾದನೆ ನನ್ನ ಆತ್ಮೀಯ ಸ್ನೇಹಿತ ಜ್ಯೋತಿ. ನನ್ನ ನಾನು ಸ್ನೇಹಿತನನ್ನು ಯಾರಿಗೆ ಹೇಳಲಿ, ಯಾರಿಗೆ ಹೇಳಲಿ?
ಯಾಕೇನಾಯ್ತು? ಯಾವ ಸ್ನೇಹಿತನಿಗೆ ಏನ್ ತೊಂದರೆ ಆಗಿದೆ ಅಂತ ವಿಷಯ ಏನಿದೆ ಪೇಪರಲ್ಲಿ?
ಜ್ಯೋತಿ ನೋಡಮ್ಮ, ನೀನೇ ಪೇಪರ್ ನೋಡಮ್ಮ ಜ್ಯೋತಿ, ನೀನೇ ಪೇಪರ್ ನೋಡು.
ಜೈಲಿನಲ್ಲಿ ಗಲಭೆ ಆಗ್ತಿರುವಾಗ ಕಿರಣ್ ಎಂಬ ಖೈದಿಯು ತಪ್ಪಿಸಿಕೊಂಡು ಓಡಿ ಹೋಗುವಾಗ ಪೊಲೀಸರ ಗುಂಡೇಟಿಗೆ ಬಲಿಯಾಗಿ ಸಾವನ್ನಪ್ಪಿದ.
ಆ. ಆ.